ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ Run chase ಮಾಡಿ ವಿಶ್ವ ದಾಖಲೆಯನ್ನು ಇದೀಗ ತನ್ನ ಹೆಸರಿಗೆ ಬರೆದುಕೊಂಡಿದೆ. RCB ಆಟಗಾರನ ಆರ್ಭಟಕ್ಕೆ ಜಾರ್ಖಂಡ್ ತತ್ತರ. ಇಂದು vijay hazare trophyಯಲ್ಲಿ ಜಾರ್ಖಂಡ್ ಮತ್ತು ಕರ್ನಾಟಕ ತಂಡಗಳ ನಡುವೆ ರೋಚಕ ಪಂದ್ಯ ನಡೆದಿತ್ತು. ಈ ಮೂಲಕ ಟಾಸ್ ಗೆದ್ದ ಜಾರ್ಖಂಡ್ ತಂಡ ನಿಗದಿತ ಐವತ್ತು ಓವರ್ಗೆ ನಾನೂರ ಹನ್ನೆರಡು ರನ್ ಕಲೆ ಹಾಕಿ ಒಂಬತ್ತು ವಿಕೆಟ್ ಅನ್ನು ಕಳೆದುಕೊಂಡ್ರೆ, ಈ ಕಡೆ ಜಾರ್ಖಂಡ್ ತಂಡದ ಪರ ವಿರಾಟ್ ಸಿಂಗ್ ಎಂಬತ್ತೆಂಟು ರನ್ ಹೊಡೆದರೆ ಕುಮಾರ್ ಕುಶಾಗ್ರ ಅರವತ್ಮೂರು, ಇನ್ನು ishan kishan ಅವರ ಸ್ಫೋಟಕ ಇನ್ನಿಂಗ್ಸ್ ಮುಖಾಂತರ ಒಂದು ಬೃಹತ್ ಗುರಿ ಮೊತ್ತವನ್ನ ಕರ್ನಾಟಕ ವಿರುದ್ಧ ಈ ಒಂದು ಜಾರ್ಖಂಡ್ ತಂಡ ಪೇರಿಸಿತ್ತು. ಇನ್ನು ishan kishan ಕೇವಲ ಮೂವತ್ತೊಂಬತ್ತು ಬಾಲ್ಗೆ ನೂರ ಇಪ್ಪತ್ತೈದು ರನ್ಗಳ ಸ್ಫೋಟಕ ಶತಕ ಇಲ್ಲಿ ಇವರ ಒಂದು ಇನ್ನಿಂಗ್ಸ್ನಲ್ಲಿ ಏಳು ಫೋರ್ ಜೊತೆಗೆ ಹದಿನಾಲ್ಕು ಸಿಕ್ಸರ್ ಸೇರಿತ್ತು. ಇನ್ನು ಇವರ ಒಂದು ಸ್ಟ್ರೈಕ್ ರೇಟ್ ಮುನ್ನೂರ ಇಪ್ಪತ್ತಾಗಿತ್ತು. ಈಗಾಗಲೇ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ishan kishan ಅವರ ಹೆಸರು ಕೂಡ ಕೇಳಿ ಬಂದಿದ್ದು, ಈಗ ಆ ಒಂದು ಹೆಸರಿಗೆ ಒಂದು ಸ್ಫೋಟಕ ಶತಕ ಬಾರಿಸುವ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ. ಇನ್ನು ಅದೇ ತರ ಈ ಒಂದು ಇನ್ನಿಂಗ್ಸ್ನಲ್ಲಿ ಕರ್ನಾಟಕ ತಂಡ ನಾನೂರ ಹದಿಮೂರು ರನ್ಗಳ ಒಂದು ಗುರಿ ಪಡೆದಿತ್ತು. ಇನ್ನು ಈ ಒಂದು ಗುರಿಯನ್ನ ಕರ್ನಾಟಕ ತಂಡ ಕೇವಲ ಐದು ವಿಕೆಟ್ ಕಳೆದುಕೊಂಡು ನಲವತ್ತ ಏಳು ಪಾಯಿಂಟ್ ಮೂರು ಓವರ್ಗೆ ನಾನೂರ ಹದಿಮೂರು ರನ್ ಪೇರಿಸಿ ವಿಶ್ವ ದಾಖಲೆ ಬರೆದಿದೆ. ಇನ್ನು ಕರ್ನಾಟಕ ತಂಡದ ಪರ ಮಯಾಂಕ್ ಅಗರ್ವಾಲ್ ಐವತ್ನಾಲ್ಕು ರನ್ ಹೊಡೆದರೆ RCB ಆಟಗಾರ Devadatt Padikkal ಕೂಡ ಇಲ್ಲಿ ಒಂದು ಸ್ಫೋಟಕ ಶತಕ ಬಾರಿಸಿದರು. ಇನ್ನು ನೂರ ಹದಿನಾರು ಬಾಲ್ಗೆ ನೂರ ನಲವತ್ತೇಳು ರನ್ ಹೊಡೆಯುವ ಮುಖಾಂತರ Devadatt Padikkal ಅಮೋಘ ಶತಕ ಬಾರಿಸಿ ಕರ್ನಾಟಕ ತಂಡದ ಪರ ಗೆಲುವಿಗೆ ಕಾರಣವಾದರು. ಇನ್ನು ಇವರ ಒಂದು ಇನ್ನಿಂಗ್ಸ್ನಲ್ಲಿ ಹತ್ತು ಫೋರ್ ಏಳು ಸಿಕ್ಸರ್ ಸಹಿತ ನೂರ ಇಪ್ಪತ್ನಾಲ್ಕರ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಬೀಸಿ ಜಾರ್ಖಂಡ್ ತಂಡ ಇಲ್ಲಿ ತತ್ತರಿಸಿ ಹೋಗುವಂತೆ ಮಾಡಿದರು. ಇನ್ನು ಅಭಿನವ್ ಮನೋಹರ್ ಐವತ್ತ ಆರು ಹೊಡೆದರು. ಇನ್ನು ಈ ಮೂಲಕ ಕರ್ನಾಟಕ ತಂಡ ನಾನೂರ ಹದಿಮೂರು ರನ್ಗಳ ಚೇಸ್ ಮಾಡುವ ಮುಖಾಂತರ ಈ ಒಂದು vijay hazare trophyಯಲ್ಲಿ ಬೃಹತ್ ರನ್ ಗುರಿಯನ್ನ ಕೇವಲ ಚೇಸ್ ಮಾಡಿ ಬಿಸಾಕಿದೆ. ಇದು ಏನಪ್ಪಾ ಅಂದ್ರೆ ಕರ್ನಾಟಕದ ಅಭಿಮಾನಿಗಳಿಗೆ ಗುಡ್ ನ್ಯೂಸ್ ಆದರೆ, ಈ ಕಡೆ ishan kishan ಕೂಡ ಅಬ್ಬರದ ಬ್ಯಾಟಿಂಗ್ ಮುಖಾಂತರ ಬಿಸಿಸಿಐ ಗಮನವನ್ನು ಸೆಳೆದರು. ಈ ಮೂಲಕ ಮತ್ತೊಮ್ಮೆ ಸ್ಫೋಟಕ ಶತಕ ಬಾರಿಸಿದ್ದಾರೆ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. Thank you.